ಕಬ್ಬಿನ ಬಿಳಿಗೆ ಪಟ್ಟು ಸರ್ಕಾರಕ್ಕೆ ಅರೆಬೆತ್ತರೆ ಬೀಸಿ ಮುಟ್ಟಿಸಿದ ರೈತರು ಒಂದು ಶ್ರೀಮಂತರ ಆದರೆ ಇವತ್ತು ನಿಮಗೆ ಎಂದೂ ಕೂಡ ಇವತ್ತು ದೇವರು ಮೆಚ್ಚುದಿಲ್ಲ ನಿಮ್ಮನು ಕೂಡ ಇವತ್ತು ಹಿಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಲಗಾಣಿ ಕೊಡೋ ಅವಶ್ಯಕತೆ ಇಲ್ಲ ಲಗಾಣಿ ಅಂದ್ರೆ ಇವತ್ತು ನಾವು ಸುಮಾರು ಅನಾವಶ್ಯಕ ಹಾನಿ ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಐತಿಲ್ಲ ಇಲ್ಲಿ ಶುಗರ್ ಮಂತ್ರಿ ಕೂಡ ಬರ್ಬೇಕು ಶಿವಾನಂದ ಪಾಟೀಲ್ ಸಾಹೇಬ ಇವತ್ತು ಹುಡುಗಾಟಿಕೆ ಮಾಡ್ತಕ್ಕದ್ದಲ್ಲ ಮಂತ್ರಿಯಾಗಿ ಇಲ್ಲಿವರೆಗೆ ಬಾಯ್ಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದಲು ಮಾತಾಡಿಲ್ಲ ನಿಮ್ಗೆ ನಾಚಿಕೆ ಆಗಿಲ್ಲ ರಾಜ್ಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಕಬ್ಬಿನ ಕಾರ್ಖಾನೆ ಪ್ರಾರಂಭಿಸಲು ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿತು ಆದರೆ ಯಾವುದೇ ಅಧಿಕೃತ ಬೆಲೆ ಘೋಷಣೆ ಮಾಡಿದ ಕಾರ್ಖಾನೆಗಳು ಪ್ರಾರಂಭವಾದ ಕಾರಣ ರೈತರು ಬೀದಿಗಿಳಿದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಅಥಣಿ ಪಟ್ಟಣದ ವಿಜಯಪುರ ಸಂಕೇಶ್ವರ ರಾಷ್ಟೀಯ ಹೆದ್ದಾರಿ ತಡೆದು ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ದ ಆಕ್ರೋಶ ಹೊರಹಾಕಿದ್ರು ಕಾರ್ಖಾನೆಗಳು ಪ್ರಾರಂಭಕ್ಕೂ ಮುಂದೆ ಪ್ರತಿ ಟನ್ ಮೂರು ಸಾವಿರದ ಐನೂರು ಬೆಲೆ ಘೋಷಣೆ ಮಾಡಿ ಅನಂತರ ಕಬ್ಬು ಕಟಾವು ಮಾಡುವಂತೆ ಒತ್ತಾಯಿಸಿದ್ರು ರೈತರು ಅರೆಬೆತ್ತರಿಯಲ್ಲಿ ಮೂಲಕ ಬಾರುಕೋಲು ಚಾಟಿ ಬಿಸಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು ಸುಮಾರು ಒಂದು ಪ್ರತಿಭಟನೆಯಲ್ಲಿ ಟ್ರಾಫಿಕ್ ನಿಯಂತ್ರಣಕ್ಕೆ ಪೊಲೀಸ್ ಹರ ಸಾಹಸ ಪಟ್ಟು ಕೂಡ ಯಾವುದೇ ಕಾರಣಕ್ಕೂ ಬಿಲ್ ನಿಗದಿಯಾಗುವ ತನಕ ಕಾರ್ಖಾನೆ ಪ್ರಾರಂಭ ಮಾಡದಂತೆ ಸೂಚನೆ ಕೊಟ್ಟಿದ್ದಾರೆ ಈ ಸಲ ಸಾವಿರದ ಐದನೂರು ರೂಪಾಯಿ ತಕ್ಷಣ ನೀವು ಒಳಗಾಗಿ ಒಂದ್ ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕ ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರಲಿ ರಾಷ್ಟ್ರೀಯ ಹೆದ್ದಾರಿ ಇರಲಿ ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳಗಾರ ಬೀದಿಗೆ ಬಂದು ಹೋರಾಟ ಮಾಡಬೇಕು ಇವತ್ತು ಜಿಲ್ಲಾ ಉಸ್ತುವಾರಿ ಖಡಕ್ ಆಗಿ ಅವ್ರು ಅರ್ಥ ಮಾಡ್ಕೋಬೇಕು ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು ಕಬ್ಬಿಣ ಬೆಲೆ ನಿಗದಿಯನ್ನು ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡ್ಲೇಬೇಕು ಇಲ್ಲೇ ಮಹಾರಾಷ್ಟ್ರ ಅವರು ಮೂರ್ ಸಾವಿರದ ನಾಲ್ಕೂರ ಹತ್ತು ಕೊಡತ್ತರು ಇಪ್ಪತ್ತು ಕಿಲೋಮೀಟರ್ದಾಗ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕು ಕೊಡದ್ರೆ ಇವತ್ತು ಕಾರ್ಖಾನೆಯನ್ನು ಯಾವ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿ ಒಳಗೆ ರೈತರು ಇಲ್ಲ ನಾವು ಕಬ್ಬ ಈಗಾಗಲೇ ನಮಗೆ ಮಳಿ ಪ್ರಾರಂಭ ಆಗೈತೆ ಇನ್ನ ಹತ್ತು ದಿನ ನಮಗೆ ಏನು ಕೂಡ ತೊಂದರೆ ಇಲ್ಲ ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡ್ದ ಬೆಲೆ ನಿಗದಿಯನ್ನು ಮಾಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರೋತಾರ ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಂಡ ಕಬ್ಬು ಬೆಳೆಗಾರನ್ನ ಗೌರವಿಸತಕ್ಕಂಥದ್ದಾಗ್ಬೇಕು ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಇಲ್ಲ ಇಲ್ಲಿ ಶುಗರ್ ಮಂತ್ರಿ ಕೂಡ ಬರ್ಬೇಕು ಶಿವಾನಂದ ಪಾಟೀಲ್ ಇವತ್ತು ಇವತ್ ಉಡುಗಾಟಿಕೆ ಮಾಡ್ತಕ್ಕದ್ದಲ್ಲ ಮಂತ್ರಿಯಾಗಿ ಇಲ್ಲಿವರೆಗೆ ಬಾಯಿಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದ್ದಲ್ಲಿ ಮಾತಾಡಿಲ್ಲ ನಿಮಗೆ ನಾಚಿಕೆ ಆಗಿಲ್ಲ ಶುಗರ್ ಮಂತ್ರಿಯಾಗಿ ನಿಮ್ಗೆ ನಾಚಿಕ ಬರೋದಿಲ್ಲ ತಕ್ಷಣ ಬೆಳಗಾವಿದಾಗ ಕಾರ್ಖಾನೆ ಮಾಲೀಕರ ಬೆಲೆ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಿಲ್ಲ ಅಂತಂದ್ರ ನೀವು ಎಲ್ಲಿ ಬೀದಿ ಒಳಗೆ ಬರ್ತೀರ ರಿಪೇರಿ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಮಾಡ್ತಾರಂತೆ ಸರ್ಕಾರಕ್ಕೆ ಹೆಸರು ಕೊಡ್ತಾ ಇದೀವಿ ಕಬ್ಬು ರೈತರಲ್ಲಿ ವಿನಂತಿ ಮಾಡ್ತಾ ಇದೀವಿ ನಾವು ಕೂಡ ಎಲ್ಲರೂ ಕಬ್ಬು ಬೆಳ್ದೀವಿ ನಮಗೆ ಯೋಗ್ಯವಾದ ರೇಟ್ ಘೋಷಣೆ ಆಗ್ಬೇಕಾಗೈತಿ ಇವತ್ತ ಸುಮಾರು ಮೂವತ್ತು ಕಾರ್ಖಾನೆ ಅದಾವು ಕಬ್ಬು ಬೆಳೆಗಾರ ಯಾರು ಹೆದರ್ಬೇಕಾಗಿಲ್ಲ ಅವರು ಒಂದ್ ತಾರೀಕ ಒಳಗಾಗಿ ಕಬ್ಬಿನ ಬೆಲೆ ನಿಗದಿ ಮಾಡೇ ಮಾಡ್ತಾರೋ ನಮಗ್ ಕೂಡ ಭರವಸೆ ಐತಿ ರೈತರು ಯಾರು ಕೂಡ ಆತಂಕ ಪಡಬೇಡ್ರಿ ನಿಮಗೆ ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಇವತ್ತು ರೇಟ್ ಹೆಚ್ಚು ಸಿಗಲಿ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು ತಾವೆಲ್ಲರೂ ಕೂಡ ನೀವು ನಮ್ಮ ವೈರಿಗಳು ಆಗ್ಬೇಡ್ರಿ ದಯವಿಟ್ಟು ತಾವೆಲ್ಲ ಸಹಕಾರ ಮಾಡ್ರಿ ಒಂದೇ ತಾರೀಕು ಇವ್ರ ಏನ್ ಸ್ಪಂದಿಸಿದ್ರೆ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಬೀದಿಗೆ ಬರ್ರಿ ದಾನ ಕಬ್ಬಿನ ಬೆಲೆ ನಿಗದಿ ಆಗ್ತದೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿ ಕೂಡ ಇವತ್ತು ಕೂಡ ನಿನ್ನೂ ಕೂಡ ಅವ್ರಿಗೆ ಭೇಟಿಯಾಗಿ ಹೇಳಿದಿವಿ ಶುಗರ್ ಕಮಿಷನರ್ ಕೂಡ ಮಾತಾಡಿದಿವಿ ನಿನ್ನ ರಾತ್ರಿ ಏಳುವರೆ ಎಂಟು ಗಂಟೆಗೆ ಇಡೀ ಬೆಳಗಾವ್ ಬಾಗಲಕೋಟೆ ಬಿಜಾಪುರ ಇರ್ತಕ್ಕಂಥ ಎಲ್ಲ ಕಾರ್ಖಾನೆ ಒಳಗೆ ಎಚ್ ಎನ್ ಟಿ ಒಳಗೆ ಮೋಸ ಮಾಡತ್ತಾರ ಇಪ್ಪತ್ತು ಕಿಲೋಮೀಟರ್ ಇವತ್ತು ಕಬ್ ತಂದ್ ನಮ್ಗೆ ಕೊಡಕ್ ಕಬ್ ಹೋಯ್ತಾರೋ ಅವ್ರು ನೂರು ಕಿಲೋಮೀಟರ್ ತಂದಿರತಕ್ಕಂಥದ್ದು ಕೂಡ ಇಪ್ಪತ್ತು ಕಿಲೋಮೀಟರ್ ತಲೆ ಮೇಲೆ ಹಾಕಿ ರೈತರನ್ನ ಎಚ್ ಎನ್ ಟಿ ಒಳಗೆ ಇವತ್ತು ಏಳ್ನೂರು ರೂಪಾಯಿ ತಗೋದೋಗಿ ಒಂಬತ್ನೂರು ರೂಪಾಯಿ ನೂರ ತೊಂಬತ್ತ ಇಪ್ಪತ್ತ ತಗೋತಕ್ಕಂಥದ್ದು ಮಾಡತ್ತಾರೋ ಅದನ್ನ ತಕ್ಷಣ ಇವ ಜಿಲ್ಲಾ ಆಡಳಿತ ಮತ್ತು ಶುಗರ್ ಕಮಿಷನರ್ ಬಂದ ಅದನ್ನು ಕೂಡ ಮೀಟಿಂಗ್ ಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ರೂಪಾಯಿ ಕೊಡ್ತಾರೋ ಇವತ್ತ ಬೇರೆ ಬೇರೆ ರಾಜ್ಯದ ಕೂಡ ಇಲ್ಲಿಕಿಂತ ಹೈಯೆಸ್ಟ್ ರೇಟ್ ಕೊಡ್ತಾರೋ ಇದೆಲ್ಲ ಕೂಡ ಇವತ್ತ ನಮ್ಮ ರೈತರಿಗೆ ಒತ್ತೈತೆ ಆದ್ರೂ ಕೂಡ ಇವತ್ತ ಕಾರ್ಖಾನೆ ಮಾಲೀಕರ ಸರ್ಕಾರ ಕೂಡ ಇಲ್ಲಿ ಶುಗರ್ ಲಾಭಿಗೆ ಮಣ್ಣು ಸರ್ಕಾರ ಏನಾಗಿದಪ್ಪ ಅಂದ್ರ ಇವತ್ ಕಾರ್ಖಾನೆ ಮಾಲೀಕರು ಇರ್ತಕ್ಕಂಥವ್ರೆಲ್ಲ ಕೂಡ ಶಾಸಕರದವರು ಅವರೇ ಎಮ್